ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Deepasantosh YouTube channel. ಬನ್ನಿ ಇವತ್ತಿನ video ನ ಸ್ಟಾರ್ಟ್ ಮಾಡೋಣ. Almost evening seven o'clock ಆಗಿದೆ. ನನ್ನ ಮಗಳಿಗೆ ವ್ಯಾಕ್ಸಿನ್ ಇತ್ತು ಅಂತ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ವ್ಯಾಕ್ಸಿನ್ ಕೊಡಿಸ್ದೆ. ವ್ಯಾಕ್ಸಿನ್ ಕೊಡಿಸಿದ ಮೇಲೆ ತುಂಬಾ ಅಳ್ತವೆ ಮಕ್ಕಳು, ಎಲ್ಲ ಮಕ್ಕಳು ಹಾಗೆ ಅಲ್ವಾ. ಹಾಗೆ ನನ್ನ ಮಗಳು ಕೂಡ ತುಂಬಾ ಹತ್ಕೊಂಡ್ಲು. ನನಗಂತೂ ಉಸಿರು ಕಟ್ಕೊಂಡು ಒಂದು ಐದು ನಿಮಿಷದವರೆಗೂ ಉಸಿರು ಕಟ್ಕೊಂಡ್ಬಿಟ್ಟಿದ್ಲು. ನನಗೆ ಭಯ ಆಗಿಬಿಟ್ಟಿತ್ತು. ಸೊ ಹತ್ಕೊಂಡಿದ್ಲು, ನನಗೆ ಒಂಥರ ಬೇಜಾರಾಗೋಯಿತು. ಅಲ್ಲಿ ಹಾಸ್ಪಿಟಲಲ್ಲಿ ನಾನು ಒಬ್ಬಳೇ ಹೋಗಿರೋದ್ರಿಂದ ಆಟೋದಲ್ಲಿ video ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, I am sorry. So night ಬಂದಿದ್ದ ತಕ್ಷಣವೇ ಅವಳಿಗೆ ಅಮೃತಾಂಜನ್ ಇರುತ್ತಲ್ವ, ಬೇಬಿ ರಬ್ ಇರುತ್ತಲ್ವ, ಅದನ್ನು ಹಚ್ಬಿಟ್ಟು ಆಮೇಲೆ ಊಟ ಮಾಡ್ತಾಯಿದ್ವಿ. ನಾನು ನಮ್ಮ ಅಮ್ಮ ಡ್ಯೂಟಿಯಿಂದ ಬಂದಿದ್ದರು, ಅವರು ವೈಟ್ ಫೀಲ್ಡಿಂದ ಬಂದಿದ್ದರು. ಪಾಪ ಖಡಕ್ ರೊಟ್ಟಿ ಮತ್ತು ಈ ಥರ ಚಟ್ನಿ ಗೊಜ್ಜನ್ನ ಹಾಕ್ಕೊಂಡು ತಿಂತಾಯಿದ್ವಿ. ಚಟ್ನಿನ ಯಾವ ರೀತಿ ನಾವು ಮಾಡ್ತೀವಿ ಅಂತಂದರೆ, ಹಸಿರು ಮೆಣಸಿನ್ಕಾಯಿ ಚಟ್ನಿ ಇದು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಕಾಳು, ಕರಿಬೇವು, ಕೊತ್ತಂಬರಿ, ಏನು ಹಸಿ ಕೊತ್ತಂಬರಿ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ಈ ಥರ ರುಬ್ಬಿಟ್ಟು ತಿಂತೀವಿ. ತುಂಬಾ ಸ್ಪೈಸಿ ಇರುತ್ತೆ, ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಖಡಕ್ ರೊಟ್ಟಿಗೆ ನಮಗಂತೂ ತುಂಬಾ ಇಷ್ಟ ಇದು ಫುಡ್ಡು. ನಮ್ದು ಹಾವೇರಿ ಸೈಡ್ ಅಲ್ವಾ, ಸೊ ಅದಕ್ಕೋಸ್ಕರ ಈ ಫುಡ್ನ ತುಂಬಾ ಇಷ್ಟಪಟ್ಟು ತಿಂತೀವಿ. ಇದು ನೆಕ್ಸ್ಟು ಡೇ ಮಾರ್ನಿಂಗು ಕಸ ಗುಡಿಸ್ತಾ ಇದ್ದೆ. ನನ್ನ ನನ್ನ ರೂಮಲ್ಲಿ ಕಸ ಗುಡಿಸಲ್ಲ, ನಮ್ಮ ಮಮ್ಮಿ ಬಂದುಬಿಟ್ಟು ಡಿಸ್ಟರ್ಬ್ ಮಾಡೋದಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಪಾಪುನೂ ಇರ್ತಾಳಲ್ವ, ಕದ ತೆಗ್ದಿದ ತಕ್ಷಣ ಅವಳು ಎದ್ದು ಎದ್ದುಬಿಡ್ತಾಳೆ ಅಂತ ನಮ್ಮ ಮಮ್ಮಿ ಬಂದುಬಿಟ್ಟು ನನಗೆ ಡಿಸ್ಟರ್ಬ್ ಮಾಡಲ್ಲ. ಎದ್ದಿದ ತಕ್ಷಣವೇ ಈ ರೀತಿ ಕಸ ಗುಡಿಸ್ಬಿಟ್ಟು ಫ್ರೆಶ್ ಅಪ್ ಆಗಿದ ತಕ್ಷಣವೇ ಕಸ ಗುಡಿಸ್ಬಿಟ್ಟು ಕೆಳಗಡೆ ಹೋಗ್ತೀನಿ. ಕೆಳಗಡೆ ಹೋಗಿದ ತಕ್ಷಣವೇ ಫಸ್ಟು ಎದ್ದಿದ ತಕ್ಷಣವೇ ವಾಶ್ರೂಮ್ಗೆಲ್ಲ ಹೋಗಿಬಿಟ್ಟು ಆಮೇಲೆ ಕಸ ಗುಡಿಸ್ಬಿಟ್ಟು ಕೆಳಗಡೆ ಹೋಗಿ ರಾಗಿ ಮಾಲ್ಟನ್ನ ಕುಡಿತೀನಿ. ಯೂಶ್ವಲಾಗಿ ಇವಾಗ ಸಮ್ಮರ್ ಅಲ್ವಾ, ರಾಗಿ ಮಾಲ್ಟ್ ಕುಡಿದ್ರೆ ಸ್ವಲ್ಪ ದೇಹ ತಂಪಾಗಿರುತ್ತೆ ಅಂತ. ಆಮೇಲೆ ಒನ್ ಟು ಅವರ್ಸ್ ಬಿಟ್ಟು ತಲೆನೋಯುತ್ತೆ ಅಂತ ಜಸ್ಟ್ ಯೂಶ್ವಲಾಗಿ ಒಂದೊಂದು ಸ ಸಮ್ಟೈಮ್ಸು ತಲೆನೋವು ಬರುತ್ತೆ ನನಗೆ ಟೀ ಕುಡ್ದಿಲ್ಲ ಅಂತಂದರೆ. ಏನಾದರೂ ಒಂದು ಟೀ ಕುಡಿಲೇಬೇಕು, ಇಲ್ಲಾಂದರೆ ಬಿಸ್ಕೆಟು ಲೈಕ್ ಆ ರೀತಿ ಏನಾದರೂ ತಿನ್ನಬೇಕು ಅಂತ ಇರುತ್ತೆ. ಸೊ ಅದಕ್ಕೋಸ್ಕರ ನಾನೇ ನಮ್ಮ ಮಮ್ಮಿಗೆ ಕೇಳಿಬಿಟ್ಟು ಬಿಸ್ಕೆಟು ಮತ್ತು ಟೀನ ಕುಡಿದೆ. ಸೊ ಇದು ಇದು ಇವತ್ತೇ ಕುಡ್ದಿದ್ದು ನಾನು ಬಿಸ್ಕೆಟ್ ತಿಂದಿದ್ದು, ಟೀನೂ ಕೂಡ ಇವತ್ತೇ ಕುಡ್ದಿದ್ದು. ಯೂಶ್ವಲಾಗಿ ಕಾಫಿನ ಕುಡಿತೀನಿ ನಾನು. ಸೊ ನನಗೆ ಏನಕ್ಕೋ ಇಷ್ಟ ಆಯ್ತು ಇವತ್ತು ಟೀ ಕುಡಿಬೇಕು ಅಂತ. ಸೊ ಅದಕ್ಕೋಸ್ಕರ ಟೀ ಮತ್ತು ಬಿಸ್ಕೆಟ್ ತಿಂತಾಯಿದ್ದೆ. ಸೊ ಹಾಗೆ video ಹೋಗ್ತಾ ಇತ್ತಲ್ವ, ಸೊ ನಮ್ಮ ಅಜ್ಜಿ ಜೊತೆ ಏನೋ ಮಾತಾಡಿಸ್ತಾಯಿದ್ರು. ಅದಕ್ಕೇ ಇವತ್ತು ಆಫೀಸ್ ಕೆಲಸ ಇದೆಯಾ ಅಂತ ಕೇಳ್ತಾಯಿದ್ರು, ಹ್ಞೂ ಅಂತ ಹೇಳ್ತಾಯಿದ್ದೆ. ಹಾಗೆ ನನ್ನ ಮಗಳು ನೋಡಿ ಎಷ್ಟು ಕಿತ್ಬಿ ಕೆಲಸ ಮಾಡ್ತಾಳೆ ಇಲ್ಲಿ. ಸೊ ಸುಸು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಎಲ್ಲಿ ನೋವು ಆಯ್ತಮ್ಮ ಅಂತ ಕೇಳ್ತಾಯಿದ್ರೆ ಆನ್ಸರ್ ಕೊಡ್ತಾಯಿದ್ಲು ನೋಡಿ ಹೆಂಗೆ ಕೊಡ್ತಾಯಿದ್ಲು ಅಂತ.
ಏನೋ ಮಾತಾಡ್ತಿದ್ಲು ಅವಳು. ಸೊ ನನಗೊಂದು ಸ್ವಲ್ಪ ಖುಷಿ ಆಯಿತು, ಹಾಗೆ video ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸೊ ಹಾಗೆ ಅಲ್ಲಿ ಎದುರುಗಡೆ ಕ್ಯಾಲೆಂಡರ್ ಕಾಣಿಸ್ತಿದೆ ಅವಳಿಗೆ ವೈಟದು, ಅದಕ್ಕೋಸ್ಕರ ಕ್ಯಾಲೆಂಡರ್ ನೋಡ್ತಾ ಇದ್ಲು. ನೋಡಿ ನೋಡಿ ಮುಂದೆ ಕೊಡಬೇಕು ಅವಳಿಗೆ ಕ್ಯಾಲೆಂಡರ್ನ. ಸೊ ಹಂಗೆ ಜೋಕ್ ಮಾಡ್ಕೊಂಡು ಅವಳ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಕಿಚನ್ ಮೇಲೆಗಡೆ ಏನು ಕೌಂಟರ್ ಇರುತ್ತಲ್ಲ ಅದ್ರ ಮೇಲುಗಡೆ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ ಮೊನ್ನೆ ಆರ್ ಸಿ ಬಿ ಮ್ಯಾಚ್ ಇತ್ತು ಅಂತ. ಸೊ ಅದನ್ನು ಇವತ್ತು ತೆಗೆದುಬಿಟ್ಟು ನೀಟಾಗಿ ಒಂದು ಐದು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ನೋಡ್ಬೋದು ಈ ಥರ ಡೀಪ್ ಕ್ಲೀನ್ ಮಾಡಿಬಿಡ್ತೀನಿ ನಾನು ಸಮ್ಟೈಮ್ಸು. ಇದನ್ನು ನಾನು kitchen makerover ಮಾಡಬೇಕಲ್ವ, ಸೊ ಅದಕ್ಕೇ ಇದಕ್ಕೆ ಏನು ಕ್ಲೀನ್ ಮಾಡಬೇಕು ಹಾಗೆ ಕ್ಲೀನ್ ಮಾಡಿಬಿಟ್ಟು ಹಾಗೆ ಇಟ್ಬಿಟ್ಟೆ. ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತಂದರೆ ಈ ರೀತಿ ವಾಟರ್ನ ತೊಗೊಂಡು, ಫ್ರೆಶ್ ವಾಟರ್ನ ತೊಗೊಂಡ್ಬಿಟ್ಟು ಈ ರೀತಿ ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅದಕ್ಕೆ ವಿಮ್ ಜೆಲ್ ಹಾಕ್ತೀನಿ. ವಿಮ್ ಜೆಲ್ ಹಾಕಿದರೆ ಅದು ಅಂಟು ಥರ ಇತ್ತು ಅಂದರೆ ಈ ಕಿಚನಲ್ಲಿ ಅಂಟು ಅಂಟೆಲ್ಲ ಆಗುತ್ತಲ್ಲ ಅಡುಗೆ ಮಾಡುವಾಗ, ಸೊ ಅದೆಲ್ಲದನ್ನು ಹೋಗುತ್ತೆ ವಿಮ್ ಜೆಲ್ಲಲ್ಲಿ. ಸೊ ಅದಕ್ಕೋಸ್ಕರನೇ ಈ ರೀತಿ ಈ ಥರ ವೆಟ್ ಮಾಡಿಕೊಂಡು ಈ ರೀತಿ ನೀಟಾಗಿ ಒರೆಸ್ಬಿಡ್ತೀನಿ. ನೋಡ್ಬೋದು ಇಲ್ಲಿ ಬಾಕ್ಸ್ಗಳ್ನ ಯಾವ ರೀತಿ ನಾನು ಒರೆಸ್ತೀನಿ ಅಂತ ಇಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ that ಆವಾಗ ಈ ರೀತಿ ಒರೆಸಿದ್ರೆ ಯಾವುದೇ ರೀತಿ ಅಂಟು ಗಿಂಟು ಆ ಥರ ಎಲ್ಲ ಇರೋದಿಲ್ಲ, ಜಿಡ್ಡು ಥರ ಇರುತ್ತೆ ಅಲ್ವಾ ಆಯಿಲೆಲ್ಲ ಆಗಿಬಿಟ್ಟು, ಆ ರೀತಿ ಏನೂ ಆಗೋದಿಲ್ಲ ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡ್ರೆ. ಇದು ಒರೆಸಿದ ಮೇಲೆ ನೆಕ್ಸ್ಟು ಇನ್ನೊಂದು ಟ್ರಿಪ್ ವಾಟರ್ ತೊಗೊಂಡು, ಫ್ರೆಶ್ ವಾಟರ್ ತೊಗೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಒರೆಸ್ತೀನಿ. ಹಾಗೆಯೇ ಒಂದು ತ್ರೀ ಟೈಮ್ಸ್ ಮಾಡ್ತೀನಿ. ತ್ರೀ ಟೈಮ್ಸ್ ಮಾಡಿದರೆ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ಹಾಗೆ ಮೇಲುಗಡೆ ಕೌಂಟರ್ ಕೂಡ ಗಲೀಜಾಗಿರುತ್ತಲ್ವ, ಡಸ್ಟು ಮತ್ತು ಆಯಿಲೆಲ್ಲ ಬಿದ್ದುಬಿಟ್ಟು ಹಾಗೆ ಒಗ್ಗರಣೆ ಎಲ್ಲ ಮಾಡ್ತಾಯಿರ್ತೀವಿ. ಸೊ ಆ ರೀತಿ ಆಯಿಲ್ ಬಿದ್ದಿರುವಾಗ್ಲೂ ಕೂಡ ಅದನ್ನು ಕೂಡ ಡಸ್ಟ್ ಎಲ್ಲ ಇರೋದನ್ನು ಕೂಡ ಅದೇ ವಿಮ್ ಜೆಲ್ನ ಹಾಕ್ಕೊಂಡ್ಬಿಟ್ಟು ಅದೇ ಕ್ಲಾತಿಗೆ ವಿಮ್ ಜೆಲ್ನ ಹಾಕ್ಕೊಂಡ್ಬಿಟ್ಟು ಒಂದು ಸತಿ ಉಜ್ತೀನಿ. ಆಮೇಲೆ ಇನ್ನೊಂದು ಸತಿ ಫ್ರೆಶಲ್ಲಿ ವಾಟರಲ್ಲಿ ಕಾಟನ್ ಬಟ್ಟೆ ಇರುತ್ತಲ್ವ, ಆ ಬಟ್ಟೆನ ತೊಳ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಒರೆಸಿದ್ರೆ ಸೋಪ್ ಜೆಲ್ಲೆಲ್ಲ ಹೋಗುತ್ತೆ. ನೋಡ್ಬೋದು ಇಲ್ಲಿ ಫಸ್ಟು ಅದೇ ಜೆಲ್ಲಲ್ಲಿ ಹಾಕ್ಕೊಂಡು ನೀಟಾಗಿ ಹೀಗೆ ಉಜ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಉಜ್ಕೊಂಡು ಆಗಿದ್ಮೇಲೆ ನೆಕ್ಸ್ಟು ಅದಕ್ಕೆ ಫ್ರೆಶ್ ವಾಟರ್ನ ಹಾಕ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಬಾಕ್ಸ್ಗಳೆಲ್ಲ ಒರೆಸ್ಕೊಳ್ತೀನಿ. ಇನ್ನೊಂದು ಸತಿ ಬಾಕ್ಸ್ಗಳೆಲ್ಲ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಕೌಂಟರ್ನು ಒರೆಸ್ಬಿಟ್ಟು ಆಮೇಲೆ ಏನು ಸಾಮಾನು ಇರುತ್ತಲ್ವ ನಾನು ತೆಗ್ದಿರೋದು ಅದನ್ನು ಎಲ್ಲದನ್ನು ಜೋಡಿಸ್ಬಿಡ್ತೀನಿ ಒಂದೊಂದಾಗಿ. ಎಷ್ಟು ನೀಟಾಗಿ ಎಲಿಗೆಂಟಾಗಿ ಕಾಣಿಸ್ತಾ ಇದೆ ನೋಡಿ ನಮ್ಮ ಕಿಚನು. ಬಟ್ ಈ ಬಾಕ್ಸ್ ಎಲ್ಲ ತೆಗಿತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನನ್ನ ಕಿಚನ್ ಮೇಕೋರ್ನ ಮಾಡೋಣ ಅಂದ್ಕೊಂಡಿದ್ದೀನಲ್ವ, ಸೊ ಆವಾಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ನಮ್ಮ ಕಿಚನ್ ಅಂತ. ಸೊ ನೋಡಿದ ಮೇಲೆ ತ ಒಂದು ಹತ್ತು ನಿಮಿಷ ಆಯಿತು ನನಗೆ ಅಷ್ಟೇ ಟೈಮು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ಕೂಡ ಬಂದಿತ್ತು, ಸೊ ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಹೋಗಿ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಬಂದಿದೆ ಅಂತ.
ಸೊ ಇಷ್ಟೊತ್ತವರೆಗೂ ಕ್ಲೀನಿಂಗ್ ಕೆಲಸ ಮುಗೀತು. ಸೊ ಮೀಶೋದಲ್ಲಿ ನಿನ್ನೆ ಈವ್ನಿಂಗ್ ಒಂದು ಡೆಲಿವರ್ ಆಯಿತು. ಸೊ ಅದನ್ನು ಒಂದೊಂದೇ ಬರುತ್ತೆ, ತುಂಬಾ ಆರ್ಡರ್ ಮಾಡಿದ್ದೀನಿ, ಒಂದೊಂದೇ ಬರುತ್ತೆ, ಒಂದೊಂದೇ ತೋರಿಸ್ತೀನಿ ನಿಮಗೆ. ಯಾಕಂದರೆ ಏನಾದರೂ ಇಷ್ಟ ಆಗಿಲ್ಲ ಅಂತಂದರೆ ರಿಟರ್ನ್ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಹಾಂ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆಯಿಲ್ ನೋಡಿ ಎಷ್ಟು ಚೆನ್ನಾಗಿದೆ ಪ್ಲಾಸ್ಟಿಕ್ದು. Because ನಾವು ನಾನು ಪ್ಲಾಸ್ಟಿಕ್ದೇ ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆಲ್ಲ. ಸಮ್ಟೈಮ್ಸ್ ನನಗೆ ಒಂದೊಂದು ಸತಿ ಕೈ ಜಾರಿ ಬಿತ್ತು ಅಂದರೆ ಗ್ಲಾಸಿಂದ ಅಷ್ಟು ಸೇಫ್ಟಿ ಇಲ್ಲ ಅಂತ ಹೇಳಿಬಿಟ್ಟು ಪ್ಲಾಸ್ಟಿಕ್ದೇ ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ಓ, ಈ ರೀತಿ ಕ್ಲೀನ್ ಮಾಡ್ಕೊಳ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ. Wow, not bad. ಇದು ಒನ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ. ಸೊ ಲಿಂಕ್ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಲಿಂಕ್ನ ಕೊಡ್ತೀನಿ. ಚೆನ್ನಾಗಿದೆ, ವರ್ತ್ ಅನಿಸುತ್ತೆ. ಹೋಗ್ತಾ ಹೋಗ್ತಾ ಚೇಂಜ್ ಮಾಡೋಣ, ಇವಾಗ ಫಾರ್ ಟೈಮ್ ಬೀಯಿಂಗ್ ಇರಲಿ ಅಂತ ಅಷ್ಟೇ. ಸೊ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಈ video ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ video ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.